ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ವ್ಲಾಗ್ನ ಹಾಕ್ಬಿಟ್ಟು ಸೆವೆನ್ ಏಯ್ಟ್ ಡೇಸ್ ಆಯಿತು ಅನಿಸುತ್ತೆ. ನಾನು ವ್ಲಾಗ್ನ ಶೇರ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಈಗ ಊರಿಗೆ ಹೋಗೋದಕ್ಕೆ ಹೊರಟಿದ್ವಿ ನಾನು ಮತ್ತು ನಮ್ಮ ಮನೆಯವರು. ಸೊ ಟೂ ವೀಲರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ ನಂತರ ಹೊರಟ್ವಿ. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪ್ಲೇಸ್ ಬಂದುಬಿಟ್ಟು ಆಲ್ರೆಡಿ ಶಿರಾದ ಹತ್ರ ಬಂದಿದ್ದ ನಂತರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಳೆಯಂತೂ ಜಿನಿ ಜಿನಿ ಬರ್ತಾನೇ ಇತ್ತು. ಒಂದೊಂದು ಊರಲ್ಲಿ ಬರ್ತಾ ಇತ್ತು, ಒಂದೊಂದು ಊರಲ್ಲಿ ಬರ್ತಾ ಇರಲಿಲ್ಲ, ಹಂಗಾಗ್ತಾ ಇತ್ತು. ಸೊ ಅದಾದಮೇಲೆ ಮನೆಗೆ ಕೂಡ ಹೋದ್ವಿ. ಮನೇಲಿ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಏಳು ಗಂಟೆ ಆಗಿತ್ತು. ಅಲ್ಲಿ ಫುಲ್ಲು ಮಳೆ ಇತ್ತು, ಗಾಳಿ ಮಳೆ, ಹಂಗಾಗಿ ಕರೆಂಟ್ ಪವರ್ ಕೂಡ ಹೋಗಿತ್ತು. ಬಂದಿದ್ದ ನಂತರ ನಮಗೆ ಗೊತ್ತೇ ಇಲ್ಲ ಇವತ್ತು ನಮ್ಮೂರಲ್ಲಿ ಹಬ್ಬ ಇತ್ತು. ಅಂದರೆ ಈ ಹಬ್ಬನ ಒಂದೇ ದಿವಸ ಎಲ್ಲರೂ ಮಾಡೋದಿಲ್ಲ, ಯಾರ್ಯಾರಿಗೆ ಯಾವತ್ತು ಅನುಕೂಲ ಆಗುತ್ತೋ ಆವತ್ತಿನ ದಿವಸ ಮಾಡ್ತಾರೆ. ಇದು ಹಬ್ಬದ ಹೆಸರು ಮದಲೆ ಕಾಸಿ ಅಂತ ಹೇಳ್ಬಿಟ್ಟು. ಈ ಹಬ್ಬ ಏನು ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ, ನಾರ್ಮಲಾಗಿ ಮಾಡ್ತಾರೆ. ಹಿರಿಯರು ಸಮಾಧಿ ಇರುತ್ತಲ್ವ, ಅಲ್ಲಿಗೆ ಹೋಗ್ಬಿಟ್ಟು ಹಸಿ ಅಕ್ಕಿ ಟಮಟ ಮಾಡ್ಕೊಂಡು ಹೋಗ್ಬಿಟ್ಟು ಎಡೆ ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತಾರೆ. ಮತ್ತು ಮನೇಲಿ ಏನಾದ್ರೂ ಸ್ವೀಟು ಆ ಥರ ಮಾಡ್ತಾರೆ, ಅಷ್ಟೇ ಈ ಹಬ್ಬ. ನಮ್ಮಮ್ಮ ಅಂತೂ ನಾವು ಹೋಗಿದ ತಕ್ಷಣ ಫುಲ್ಲು ಶಾಕು. ನಾವು ಹೇಳಿರಲಿಲ್ಲ ಬರ್ತೀವಿ ಊರಿಗೆ ಅಂತ ಹೇಳ್ಬಿಟ್ಟು, ನಾವು ಇದ್ದಕ್ಕಿದ್ದಂಗೆ ಹೋಗಿದ್ದಲ್ವ, ಹಾಗಾಗಿ ನಮ್ಮಮ್ಮಗೆ ಗೊತ್ತಿರಲಿಲ್ಲ ನಾವು ಬರ್ತಾಯಿದ್ದೀವಿ ಊರಿಗೆ ಅಂತ ಹೇಳ್ಬಿಟ್ಟು. ನನ್ನ ತಮ್ಮಗೆ ಹೇಳಿದ್ವಿ ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು, ಅವನು ಮನೇಲಿ ಹೇಳಿಲ್ಲ. ಇದ್ದಕ್ಕಿದ್ದಂಗೆ ಹೋದ್ವಲ್ಲ, ನಮ್ಮಮ್ಮ ಏನು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಫುಲ್ಲು ಶಾಕಾಗಿ ನಿಂತ್ಕೊಂಡಿತ್ತು. ಅದಾದಮೇಲೆ ಹೋಗಿ ಪೂಜೆ ಮಾಡ್ಕೊಂಬಂದಿತ್ತಲ್ಲ ನಮ್ಮಮ್ಮ, ಹಸಿ ಅಕ್ಕಿ ಟಮಟ ಮತ್ತು ತೆಂಗಿನಕಾಯಿ ಒಡ್ಕೊಂಡು ತಗೊಂಡಿದ್ರಲ್ವ, ತೆಂಗಿನಕಾಯಿ ಮತ್ತು ಟಮಟನ ತಿಂತಾಯಿದ್ವಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ನನಗಂತೂ ಈ ಥರ ತಿನ್ನೋದಕ್ಕೆ ಇಷ್ಟ. ಟಮಟ ಮತ್ತು ಇದು ತೆಂಗಿನಕಾಯಿ ಎರಡು ಸೇರಿಸ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಈ ಟಮಟದಲ್ಲಿ ಏನು ಬೆಲ್ಲ ಇಲ್ವ ಅಥವಾ ಸಕ್ಕರೆ ಹಾಕ್ಬಿಟ್ಟು ಅಕ್ಕಿ ಹಿಟ್ಟೊಳಗಡೆ ನೀರು ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾರೆ ಅಷ್ಟೇ. ಇದರಲ್ಲಿ ಏನು ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋದಿಲ್ಲ. ಆದರೂ ಟೇಸ್ಟು ಚೆನ್ನಾಗಿರುತ್ತೆ, ಎರಡು ಒಟ್ಟಿಗೆ ತಿಂತಾ ಇರ್ತೀವಲ್ವ, ಹಂಗಾಗಿ. ಮತ್ತು ದೇವರಿಗೆ ತಂಬಿಟ್ಟು ಅಂತಂದು ಕಟ್ತೀವಿ. ಅವರು ಕೆಲವೊಬ್ರು ಅದರಲ್ಲಿ ಕಡಲೆ ಬೀಜ, ತೆಂಗಿನಕಾಯಿ ಅದೆಲ್ಲನೂ ಹಾಕ್ತಾರೆ. ಕಡಲೆ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕಿರ್ತಾರೆ. ಮತ್ತು ತೆಂಗಿನಕಾಯಿ ಕೂಡ ತುರಿದ್ಬಿಟ್ಟು ಹಾಕಿರ್ತಾರೆ. ಅದು ಒಂಥರ ಟೇಸ್ಟ್ ಇರುತ್ತೆ. ಅದು ದೇವ್ರಿಗೆ ಆರತಿ ಬೆಳಗ್ತಾರಲ್ವ, ಆವಾಗ ಮಾಡ್ತಾರೆ. ಸೊ ಇದಕ್ಕೆಲ್ಲ ಅದನ್ನೆಲ್ಲ ಏನು ಹಾಕೋದಿಲ್ಲ, ನಾರ್ಮಲಾಗಿ ಕಲಸ್ಬಿಟ್ಟು ಎಡೆ ಹಾಕಿ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಬರ್ತಾರೆ ಅಷ್ಟೇ. ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಬೆಳಗ್ಗೆ ಬೆಳಗ್ಗೆ ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಮಳೆ ಜಿನಿ ಜಿನಿ ಬರ್ತಾನೇ ಇರುತ್ತೆ. ಇವತ್ತೇನೋ ಬೆಳಗ್ಗೆ ಬಂದಿಲ್ಲ, ರಾತ್ರಿ ಎಲ್ಲ ಬರ್ತಾನೆ ಇತ್ತು. ಮನೆ ಮುಂದೆಗಡೆನೇ ಫುಲ್ ಈ ಥರ ಎಲ್ಲ ಗಿಡಗಳಿದ್ದಾವೆ, ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇವು ಬೆಳಗ್ಗೆ ಬೆಳಗ್ಗೆನೇ ಸೂರ್ಯ ಬೇರೆ ಹೊತ್ತುಟ್ಟಿ ಬರ್ತಾ ಇರುತ್ತೆ ಅಲ್ವಾ, ಹಾಗಾಗಿ.
ನಮ್ಮ ಬೆಂಗಳೂರಲ್ಲಂತೂ ಈ ಥರ ವಾತಾವರಣ ನೋಡೋದಕ್ಕಾಗೋದೇ ಇಲ್ಲ. ಯಾವ ಕಡೆ ನೋಡಿದರೂ ಬರೀ ಬಿಲ್ಡಿಂಗು ಬಿಲ್ಡಿಂಗು ಆ ಥರ ಇರ್ತವೆ. ಇಲ್ಲಂತೂ ಯಾವ ಕಡೆ ನೋಡಿದರೂ ಬರೀ ಗಿಡ ಮರಗಳು, ತೋಟ ಇದೇ ಥರನೇ ಕಾಣಿಸ್ತಾ ಇರುತ್ತೆ. ವಾತಾವರಣ ಅಂತೂ ಸೂಪರಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ಬೇರೆ ಅಲ್ವಾ, ಒಂಥರ ಚಿಲ್ಲಾಗಿತ್ತು. ಪಕ್ಷಿಗಳ ಸೌಂಡು ಮತ್ತು ಕೋಳಿಗಳ ಸೌಂಡು ಎಲ್ಲವೂ ಒಟ್ಟೊಟ್ಟಿಗೆ ಬರ್ತಾ ಇರುತ್ತಲ್ವ, ಒಂಥರ ಸೌಂಡು ಚೆನ್ನಾಗಿರುತ್ತೆ.
ಐತೆ ಐತೆ ಐತೆ, ಬರಕ್ಕೆ ಕತ್ತು ಕೊಡು.
ಐತಿ ಬಾರ ಕಾಪಿ.
ನೀವ ಏನಾದ್ರು ಕುಟ್ಟಿ ಅದಕ್ಕಾಗಿ ನೀನು ಒಂದಿಷ್ಟು ಮಾಡ್ರಮ್ಮ, ಪುಡಿ ಮಾಡಿ.
ಕರ್ಜಿಕಾಯಿ.
ಹ್ಞೂ.
ನೋಡಿ, ಬೂಸರು ಬತ್ತು ಶೀತಕ್ಕೆ ಹಾಕಿ ಗಾಳಿಗೆ ಆರಕ್ಕೆ
ಅದು ಮತ್ತೆ ಗಾಳಿಗೆ
ಅವಾಗ ಮೂಟ ಮೂಟ ಇದ್ವಲ್ಲ, ಏನದು ಕೊಬ್ಬರಿ?
ಒಳಗಿದ್ದ.
ಕೊಬ್ಬರಿ ತುರಿದು ಒಂಚೂರು ಕಡಲೆ ಬೀಜ ಮಸಾಲೆ,
ಇವೆಲ್ಲ ನೀರೇ ಕಣಪ್ಪ, ಇವೆಲ್ಲ ಇವೆಲ್ಲ
ಹಾಂ,
ಕಾಲು ಕೆ ಜಿ ಕಡಲೆ
ನೀರೇ.
ಇವು ಹಂಗಾರೆ ಇವೆಲ್ಲ ನೀರಿರೋ ಅವನ್ನ ಅವನ್ನ ಹಾಕಲ್ಲಿ ಹೇಳ್ತೀನಿ.
ಹ್ಮ್.
ಇಷ್ಟು ದಿನ ನೀರಿರವಿಲ್ಲ ಅಂತಿದ್ರೆ ಇವಾಗ ಕೊಬ್ಬರಿ ಇಲ್ಲ, ನೀರಿರವಿದಾವೆ. ಏಯ್, ಅದು ಕುಟ್ಬೇಡ ಕಣ, ಗೋಡೆಗೆ ಕುಟ್ಟುತ್ತೀಯ.
ಆಗ ಗಾಡಿಗೆಲ್ಲ ಅದು ಆಮೇಲೆ ಏಣಿಗೆ ಹಾಕ್ತಾನೆ, ಆಮೇಲೆ ಕಿತ್ಕೊಂಡು ಹೋಗಂಗೆ.
ಕೊಡ್ತೀನಿ, ಗೊತ್ತಾಗ್ತದೆ.
ಅವು ಕೊಬ್ಬರಿನೇ ನಾಲ್ಕು
ಎರಡು ಅಲ್ಲಾಡ್ತಾ ಅಲ್ಲಾಡ.
ಕುಟ್ಟಿ ಅದ್ರ ಕೊಬ್ಬರಿನ ಕೊಡ್ಲೇಳು.
ಏಯ್ ಥೂ, ಎಮ್ ಯಾವಾಗ ಕುಯ್ಕ.
ಹಾಂ, ಕರೆಕ್ಟಾಗಿ ಉಂಡೆ ಬಂತು ನೋಡು. ಕೊಡಲ್ಲ, ನೆಲದಾಗ ಇಕ್ಬೇಡ,
ಇದು ಕೆಟ್ಟ
ಕೆಟ್ಟೈತೆ.
ನಾರ್ಬೇಕು ಕೆಟ್ಟು.
ಹ್ಞೂ ಕಣ, ಅದು ಒಂಥರ ಒಳಗಡೆ ಬೂಸ್ರು ಬಂದು ಇರೋ ಥರ ಆಗೈತೆ.
ಇವೆಲ್ಲ ನೀರು ನಾವು ಗಾಳಿ ಬಿಟ್ಟರೆ ಚೆನ್ನಾಗಿ ಕೊಬ್ಬರಿ ಆಗ್ತವೆ. ಪರ್ಪರೆ ಸೀಲಕ್ಕೆ ಹಾಕಿದ್ರೆ ನಾನು
ಹ್ಞೂ ಹ್ಞೂ ಕೆಟ್ಟೈತೆ.
ನಾವು ಕೊಟ್ಟಿದ್ರೆ ತಿರ್ಗಾ ಅದೇ ಆಗ.
ಹ್ಞೂ, ಎರಡು ಒಪ್ಪು ಮಾಡು. ಅದಂತೂ ಕರ್ಜಿಕಾಯಿಗೆಲ್ಲ ಒಪ್ಪು ಮಾಡಿದ್ರೆ ಏನಾಗಲ್ಲ, ತುರಿದು ಮಾಡೋದು. ಕುರಿ ಮರಿ ಕುರಿ ಮರಿ ನೀವು ಹೆದ್ರ್ಕೊಂಡು ಹೋಗ್ತವೆ. ಯಾಕೋ ನಾಯಿ ಮಳೆ ಕರೆಯುತ್ತೇನಾ?
ಹ್ಞೂ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಅಯ್ಯೋ. ಇವು ಕೆಟ್ಟಿರೋದನ್ನೂ ಬಿಡಲ್ಲ, ಕೆಟ್ಟಿರೋದು ತಿಂತವೆ. ಯಾವುದಕ್ಕೇನ
ಅದಕ್ಕೆ ಮತ್ತೆ ಮೂಗು ಪ್ರಾಣಿ ಎಂಬುದು ಕೆಟ್ಟಿರೋದು, ಅಳಸಿದ್ದು, ಹುಳ ಹುಪ್ಪಡೆ ಕೊಳತಿದ್ದು.
ಎಲ್ಲ ಹಾಕೊಂಡು ತಿಂತವೆ.
ಇದು ಹಿಂಗೆ ಇದೆ, ಸ್ವಲ್ಪ ದಿನಕ್ಕೆ.
ಬೈಕಿನ ಮೇಲೆ ಬಿದ್ದೈತೆ.
ನಾನು ಫುಲ್ ನಂಗೆ ತಾಮತ್ತೆ.
ಒಂದು ಗುಂಡ್ಕಲ್ ತಗೊಂಡೆಲ್ಲ ಹಿಂಗೆ ಇದನ್ನ ಮಾಡು. ಅದ್ರಾಗ ಎಷ್ಟೊತ್ತಂತ ಹಂಗೆ ಮಾಡ್ತೀಯ?
ಇದು ತಿಂಬಾಕು, ಇದು ತಿಂಬಾಕು ಅಷ್ಟೇ.
ಅಯ್ಯಲ್ಲಿ ಏನಿದು?
ಯಾವುದು ಕೋಳಿನೇ?
ಅಲ್ಲ, ತುಳಸಿ ತಿಂತಾರಲ್ಲ ಮನೆಗಡೆ ಪಗಡೆ ಆದ್ರೆ.
ಹ್ಞೂ.
ಇದು ಯಾತೋ ಹೊಟ್ಟೆಗೆ ಹೊಟ್ಟೆಗೆ ಯಾತದನ ಇದು ಹಾಕಿರ್ತಾರಂತಾರಲ್ಲ
ಕೃಷ್ಣ ತುಳಸಿ ತಿನ್ಬಾರ್ದೆ? ಯಾರು ಹೇಳಿದ್ದು?
ಕೇಳಬಾರ್ದು ಅಂತ ಅದರದ್ದು ದೇವ್ರಿಗೆ ಮಾತ್ರ ಹಾಕ್ತಾರೆ.
ಅಲ್ಲ ಕೊಂಡು
ಕಿತ್ತು ಕಟ್ಟಿ
ಹ್ಞೂ.
ಜನ್ಮಾತ್ಮಿಗೆ ಅದೇ ಬರೇನು.
ಹಾಕಿದೇನು ನೀನು?
ರಾಘವೇಂದ್ರ ಸ್ವಾಮಿಗೂ
ಏನು ಅದೇ ಬರುತ್ತೆ.
ನಾನಲ್ಲ ಪೂಜೆ.
ನಾನೇ ಪೈಪ್ ಹಾಕಿದ್ದು. ಕಪಜಿಂಡನ್ ಬರ್ತಾ ಇಲ್ಲ.
ಇಲ್ಲ, ಒಂದು ನಿಮಿಷ ಆಗ ತಗೊಂಡು ಅದ್ರಾಗಿದ್ದು.
ಬಂದು ಸ್ವಲ್ಪ ಬಿಟ್ಟುನೇ ಆಮೇಲೆ ಹಾಕಿದ್ದು.
ಮತ್ತು ತೋಟದಲ್ಲಿ ಮಧ್ಯೆ ಮಧ್ಯೆ ಅಡಿಕೆ ಗಿಡದ ಸೆಂಟ್ರಲ್ಲಿ ಇದು ಮೆಣಸಿನ್ಕಾಯಿ ಗಿಡನ ಹಾಕಿದ್ದಾರೆ. ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಮ್ಮ ಹೋಗಿ ಕಿತ್ಕೊಬಂದಿತ್ತು. ಸೊ ಈಗ ಎಲ್ಲ ತೋಟನೆಲ್ಲ ಬಿಡಿಸ್ಕೊಂಡು ಕೂತ್ಕೊಂಡಿದ್ವಿ, ಹಂಗೆ ಮಾತಾಡ್ತಾನೆ.
ಇಲ್ಲಿ ರೋಡಲ್ಲಿ ಹಾವು ಹೋಯ್ತು, ಈ ಕಡೆಯಿಂದ ಆ ಕಡೆ ಒಂದು ಸ್ಕೂಟಿ ಬಂತು. ಸ್ಕೂಟಿ ಹಾವಿನ ಮೇಲೆ ಹತ್ತಿಸ್ಕೊಂಡೋಯ್ತು. ಹಂಗಾಗಿ ಹಾವು ಯಾವ ಕಡೆ ಹೋಯ್ತು ಏನಾಯಿತು ಅಂತ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು.
ಎರಡು ಬಂದ್ವಂತಲ್ಲ, ನಾವು ನೋಡಿದ್ದು ಒಂದೇ ಹಾವು. ಹಾವು.
ಹೇಳು. ಹಸ್ರಾವು. ಯಾವ ಥರ ಮಾಡಿ ಮಾಡಿ ಇವೆಲ್ಲ ಇವೆಲ್ಲ ಹೋಗಂಗಿದ್ರು ಹೋಗಮ್ಮ.
ಊಟ ಮಾಡಿ ನೀರು ಹಾಕಬಾರ್ದಂತೆ.
ಯಾರು ಯಾರು ಯಾರು?
ಆ?
ನಾನು.
ಓ, ಯಾರಮ್ಮ ಹೇಳಿದ್ದು?
ಎಂದು ಹೋಗಿ.
ಹ್ಮ್.
ಮಾಡ್ಯಾರಲ್ಲ, ಮಸ್ತ್ ಐತಿ.